Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ ಏಳನೇ ಕಂತಿನ ಹಣ ಬಿಡುಗಡೆಯಾಗಿರುವ ಒಂದು ಗುಡ್ ನ್ಯೂಸ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದಂತೆ ಇಪ್ಪತ್ತೈದನೇ ತಾರೀಕು ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಅವರು ಈ ಇಪ್ಪತ್ತೆರಡು ಇಪ್ಪತ್ತ್ಮೂರಿಂದನೇ ಕೆಲವು ಹಂತ ಹಂತವಾಗಿ ಕೆಲವು ಮಹಿಳೆಯರಿಗೆ ಅಮೌಂಟ್ನ ರಿಲೀಸ್ ಮಾಡಿದ್ದಾರೆ. ಈಗಾಗಲೇ ಆಲ್ರೆಡಿ ಎಪ್ಪತ್ತಿಂದ ಎಂಬತ್ತು ಲಕ್ಷದವರೆಗೂ ಮಹಿಳೆಯರಿಗೆ ಆಲ್ರೆಡಿ gruhalakshmiಯ ಅಮೌಂಟು ಜಮಾ ಆಗಿದೆ. ನಿಮಗೇನಾದ್ರು ಇನ್ನೂ ಜಮಾ ಆಗಿಲ್ಲ ಅಂದರೆ ಮೂ ಮಾರ್ಚ್ ಮೂವತ್ತೊಂದರವರೆಗೂ ಟೈಮ್ ಇದೆ. ಹಂತ ಹಂತವಾಗಿ ಜಮಾ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏಳನೇ ಕಂತಿನ ಒಂದು ಬಿಡುಗಡೆ ಹಣದಲ್ಲಿ ಎಷ್ಟು ಎಷ್ಟು ಜನಕ್ಕೆ ಅಂದರೆ ಹಳೆ ಕಂತಿನ ಅಮೌಂಟು ಅಪ್ಲೈ ಮಾಡಿ ತುಂಬ ದಿವಸ ಆಗಿ ಬಂದಿಲ್ಲದಿರೋರ್ಗೂ ಎರ ಒಟ್ಟೊಟ್ಟಿಗೆ ಅಮೌಂಟ್ ಬಂದಿದೆ. ಅಂದರೆ ಎರಡು ಕಂತಿನ ಅಮೌಂಟ್ ಆಗಿರ್ಬೋದು, ನಾಲ್ಕು ಕಂತಿನ ಅಮೌಂಟ್ ಆಗಿರ್ಬೋದು, ಮೂರು ಸಾ ನಾಲ್ಕು ಸಾವಿರ, ನಾಲ್ಕು ಕಂತಿನ ಅಮೌಂಟ್ ಅಂದರೆ ಎಂಟು ಸಾವಿರ, ಈ ರೀತಿಯಾಗಿ ಒಟ್ಟಿಗೆ ಅಮೌಂಟನ್ನು ರಿಲೀಸ್ ಮಾಡಿದ್ದಾರೆ. ಕಳೆದ ಸಲ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಯಾರ್ಯಾರು ಒಂದು ಅಪ್ಲೈ ಮಾಡಿದರೋ ಅವರೆಲ್ಲರಿಗೂ ಸಹ ಮತ್ತು ರೇಷನ್ ಕಾರ್ಡು ತಿದ್ದುಪಡಿ ಮಾಡಿಸಿದವ್ರಿಗೂ ಸಹ ಎಲ್ಲರಿಗೂ ಅಮೌಂಟು ರಿಲೀಸ್ ಆಗಿದೆ. ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೂ ಯಾರಿಗಾದ್ರೂ ಇನ್ನೂ ಅಮೌಂಟ್ ಬಂದಿಲ್ಲ ಅಂದರೆ ವೇಟ್ ಮಾಡಿ, ಇನ್ನು ಇವರು ಹಂತ ಹಂತವಾಗಿ ಹಾಕ್ಕೊಂಡು ಬರ್ತಾರೋದ್ರಿಂದ ಮಾರ್ಚ್ ಮೂವತ್ತೊಂದವರೆಗೂ ಬರ್ಬೋದು. ಮತ್ತು ನಿಮಗೆ gruhalakshmi ಅಮೌಂಟ್ ಬಂದಿದೆಯೋ ಇಲ್ವೋ ಅಂತ ಡಿ ಬಿ ಟಿ ಕರ್ನಾಟಕ ಅಂತ ಒಂದು ಆ್ಯಪ್ ಇದೆ. ಅದರಲ್ಲಿ ನಿಮ್ಮ ಆಧಾರ್ ಕಾರ್ಡು, ಫೋನ್ ನಂಬರ್ನೆಲ್ಲ ಹಾಕಿ ರಿಜಿಸ್ಟ್ರ್ ಮಾಡ್ಕೊಳ್ಳೋ ಮೂಲಕ ನಿಮ್ಮ ಒಂದು ಮೊಬೈಲ್ನಲ್ಲೇ ಒಂದು ಆ ಆ್ಯಪಲ್ಲೇ ನೀವು ಚೆಕ್ ಮಾಡ್ಕೋಬೋದು, ಅಮೌಂಟು ಜಮಾ ಆಗಿದೆಯೋ ಇಲ್ವೋ ಅನ್ನೋದನ್ನು ನೀವು ಆ ಆ್ಯಪಿಂದಲೇ ನೀವು ಚೆಕ್ ಮಾಡ್ಕೋಬೋದು. ಮತ್ತು ನಿಮ್ಗೆ ಇನ್ನೂ ಯಾರಿಗಾದ್ರೂ ಇನ್ನೂ ಅಮೌಂಟು ನೀವು ಅಪ್ಲೈ ಮಾಡಿದರೂ ಸಹ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದರೂ ಸಹ ಇನ್ನೂ ಬಂದಿಲ್ಲ ಅಂದರೆ ಟೆಕ್ನಿಕಲ್ ಎರರಿಂದನೋ ಏನೋ ಪ್ರಾಬ್ಲಮಿಂದ ಆಗಿರುತ್ತೆ. ಸೊ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ನಿಮ್ಮ ಮನೆ ನಿಮ್ಮ ಜಿಲ್ಲೆಯಲ್ಲಿ ನಿಯರೆಸ್ಟ್ ಇರುವಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಒಂದು ಇಲಾಖೆಗೆ ಹೋಗಿ ನೀವು ಚೆಕ್ ಮಾಡಿಸಿ, ಮತ್ತೆ ಹೋಗಿ ಚೆಕ್ ಮಾಡಿಸಿ. ಮತ್ತು ರೇಷನ್ ಕಾರ್ಡಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಆಹಾರ ಇಲಾಖೆಗೆ ಹೋಗಿ ನೀವು ಮತ್ತೆ ಮತ್ತೆ ಚೆಕ್ ಮಾಡಿಸೋದ್ರಿಂದ, ಇಲ್ಲ ಅಂದರೆ ನಿಮ್ಮದು ಬ್ಯಾಂಕ್ ಅಕೌಂಟ್ಗೂ ಮತ್ತು ರೇಷನ್ ಕಾರ್ಡ್ಗೂ ಲಿಂಕ್ ಆಗದೇ ಇದ್ದರೂ ಸಹ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ನೀವು ಪೋಸ್ಟ್ ಆಫೀಸಲ್ಲಿ ಒಂದು ಹೊಸ ಸೇವಿಂಗ್ಸ್ ಅಕೌಂಟನ್ನು ಕ್ರಿಯೇಟ್ ಮಾಡೋದರ ಮೂಲಕನೂ ಸಹ ನೀವೊಂದು ಈ ಒಂದು ಸಮಸ್ಯೆಯಿಂದ ಹೊರಬರ್ಬೋದು. ನಿಮಗೂ ಕೂಡ ಅಂದರೆ ಲೈಕ್ ಆಧಾರ್ ಕಾರ್ಡು ಏನಾದರೂ ನಿಮಗೆ ಪ್ರಾಬ್ಲಮ್ ಆಗ್ತದೆ, ಲಿಂಕ್ ಆಗದಿರೋ ಬ್ಯಾಂಕಿಗೆ ಪ್ರಾಬ್ಲಮ್ ಆಗ್ತಿದ್ರೆ ಹೊಸ ಅಕೌಂಟನ್ನ ಕ್ರಿಯೇಟ್ ಮಾಡಿಸಿ ನೀವು ಅಪ್ಲೈ ಮಾಡೋದ್ರಿಂದ ನಿಮಗೂ ಸಹ gruhalakshmi ಅಮೌಂಟು ಬಂದೇ ಬರುತ್ತೆ. ಇದಾಗಿತ್ತು ಇವಾಗಿನ gruhalakshmi ಯೋಜನೆಯ ಏಳನೇ ಕಂತಿನ ಒಂದು ಗುಡ್ ನ್ಯೂಸ್ ಆಗಿತ್ತು. ಇದೇ ರೀತಿಯ gruhalakshmi ಯೋಜನೆಯ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ನ ಅಪ್ಡೇಟ್ಗಳಾಗಿರ್ಬೋದು, ಒಂದು ಜಾಬ್ಗಳ ಅಪ್ಡೇಟ್ ಆಗಿರ್ಬೋದು, ಒಳ್ಳೆ ಒಳ್ಳೆ ಒಂದು ಇನ್ಫಾರ್ಮೇಷನ್ ಆಗಿರ್ಬೋದು, ನನ್ನ ಚಾನಲಲ್ಲಿ ನಾನು ಅಪ್ ನಿರಂತರವಾಗಿ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಸಪೋರ್ಟ್ ಮಾಡಿ. Thank you for watching.